ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಬೆಳಗಿನ ಮಹತ್ತರ ಸುದ್ದಿಯೊಂದನ್ನು ವಿಶ್ಲೇಷಿಸಿ ಅದನ್ನು ತಮಗೆ ತಲುಪಿಸುವ ಒಂದು ಯತ್ನ. ಅದರ ಜೊತೆಗೆ ಬಿಟ್ವೀನ್ the lines ಅಂತ ನಾವೇನು ಅಂತೀವಿ, ಸುದ್ದಿಯ ಹಿಂದಿನ ಸುದ್ದಿಯನ್ನು ತೆರೆದಿಡೋದಕ್ಕೆ ನಾನು ಯತ್ನ ಮಾಡ್ತೀನಿ. ಅಲ್ಲಿ ಒಂದು ರೀತಿಯ ವಿಮರ್ಶೆ ಇರುತ್ತೆ, ಎಲ್ಲವೂ ಇರುತ್ತೆ. ಎನಿವೆ, ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಶ್ರೀರಕ್ಷೆ. ಎಸ್, ಇವತ್ತು ಆಗಸ್ಟ್ ಹದಿನಾಲ್ಕು, ನಾಳೆ ಭಾರತದ ಸ್ವಾತಂತ್ರ್ಯೋತ್ಸವ, ಇವತ್ತು ಪಾಕಿಸ್ತಾನದ ಸ್ವಾತಂತ್ರ್ಯೋತ್ಸವ. ಎನಿವೆ, ನಾನು ಈ ಕ್ಷಣದಲ್ಲೇ ಆಲೋಚನೆ ಮಾಡ್ತಾ ಇದ್ದುದು, ನೆನಪುಗಳ ಸೌಧವನ್ನು ಉರುಳಿಸುವ ಪ್ರವೃತ್ತಿ ಭಾರತದ ಉಪಖಂಡದಲ್ಲಿ ವಿಜೃಂಭಿಸ್ತಾ ಇದೆ. ಯಾವುದೇ ಪರಿಪಕ್ವ ಜನತಂತ್ರ ವ್ಯವಸ್ಥೆಯಲ್ಲಿ ಹೀಗಾಗಲ್ಲ. ಉದಾಹರಣೆಗೆ ನೀವು ಅಮೇರಿಕಾ ತಗೊಳ್ಳಿ, ಇಂಗ್ಲೆಂಡ್ ತಗೊಳ್ಳಿ, ಐರೋಪ್ಯ ರಾಷ್ಟ್ರಗಳು ತಗೊಳ್ಳಿ, ಅಲ್ಲಿ ಅವರು ಸ್ವಾತಂತ್ರ್ಯ ಚಳವಳಿಯ ಹೋರಾಟದ ನೆನಪುಗಳ ನಡುವೆ ಬದುಕ್ತಿರ್ತಾರೆ. ಆದರೆ ಭಾರತ ಉಪಖಂಡದಲ್ಲಿ ಆ ನೆನಪುಗಳನ್ನು ನಾಶಪಡಿಸುವ ಮತ್ತು ತಮ್ಮನ್ನು ಸ್ಥಾಪಿಸಿಕೊಳ್ಳುವ ಒಂದು ಯತ್ನ ನಡೀತಾನೆ ಇರುತ್ತೆ. That the difference. ಯಾಕೆಂದರೆ ಭಾರತದ ಉಪಖಂಡದ ಜನತಂತ್ರ ಇನ್ನೂ ಪರಿಪಕ್ವ ಆಗಿಲ್ಲ, ಅನುಮಾನನೇ ಬೇಕಾಗಿಲ್ಲ. ಅದಕ್ಕೆ ನಾನು ಉದಾಹರಣೆಗಳ ಸಹಿತ ನಾನು ವಿವರಿಸ್ತಾ ಹೋಗ್ತೀನಿ. ಇವತ್ತು ನಿಮಗೆ ಹೇಳಿದೆ ಪಾಕಿಸ್ತಾನದ ಸ್ವಾತಂತ್ರ್ಯೋತ್ಸವ. ಆದರೆ ಪಾಕಿಸ್ತಾನ ಸ್ವಾತಂತ್ರ್ಯ ಹೋರಾಟದ ಯಾವುದೇ ನೆನಪುಗಳನ್ನು ಇಟ್ಕೊಂಡಿಲ್ಲ. ಪಾಕಿಸ್ತಾನದ ಹುಟ್ಟಿದ ಮೇಲೆ ಅವರು ಮೊಘಲ್ ಆಡಳಿತದಿಂದ ತಮ್ಮ ಇತಿಹಾಸ ಅಂತ ಹೇಳ್ತಾರೆ. ಆದರೆ ಭಾರತ ಉಪಖಂಡದಲ್ಲಿ ನಡೆದ ಆ ಒಂದು ಮಹೋನ್ನತವಾದ ಸ್ವಾತಂತ್ರ್ಯ ಹೋರಾಟ ಏನಿದೆಯಲ್ಲ, ಅದು ಪಾಕಿಸ್ತಾನಿಯರಿಗೆ ನೆನಪೇ ಇಲ್ಲ. ಅಥವಾ ಅವರ ನೆನಪಿನ ಮೇಲೆ ಗೋರಿಯನ್ನು ಕಟ್ಟಲಾಗಿದೆ, ಮುಗಿಸಲಾಗಿದೆ. ಆದ್ದರಿಂದ ಇಡೀ ಪಾಕಿಸ್ತಾನದ ಜನಸಮುದಾಯ ಅತಂತ್ರವಾಗಿದೆ. ಅವರ ಇತಿಹಾಸ ಅವರಿಗೆ ಗೊತ್ತಿಲ್ಲ. ಪಾಕಿಸ್ತಾನದ ಇತಿಹಾಸ ಹತ್ತೊಂಬತ್ತು ನಲವತ್ತೇಳಕ್ಕೆ ಮೊದಲು ಭಾರತದ ಇತಿಹಾಸವೇ, ಭಾರತ ಉಪಖಂಡದ ಭಾಗ ಅದು. ಆದರೆ ಅದನ್ನು ವ್ಯವಸ್ಥಿತವಾಗಿ ಅಲ್ಲಿನ ರಾಜಕಾರಣಿಗಳು ಮುಗಿಸಿದ್ದಾರೆ. ಹೀಗಾಗಿ ಪಾಕಿಸ್ತಾನಕ್ಕೆ ನೆನಪುಗಳಿಲ್ಲ. ಯಾವ ದೇಶಕ್ಕೆ ನೆನಪುಗಳಿಲ್ಲವೋ ಆ ದೇಶ ನಾಶವಾದಂತೆ. ದೇಶ ಮನುಷ್ಯರ ಹಾಗೆ ನೆನಪುಗಳಿರಬೇಕು. ಆ ನೆನಪುಗಳು ವರ್ತಮಾನ ಮತ್ತು ಭವಿಷ್ಯದಲ್ಲಿ ಮುನ್ನಡೆಯುವ ಒಂದು ಹೆಜ್ಜೆ ಗುರುತುಗಳಾಗಿ ಪರಿವರ್ತನೆ ಆಗಬೇಕು. ಆದರೆ ಪಾಕಿಸ್ತಾನದ ದುರಂತ, ದುರ್ದೈವ, ಅವರು ಇತಿಹಾಸವನ್ನು ಹತ್ತೊಂಬತ್ತು ನಲವತ್ತೇಳರಿಂದ ಪ್ರಾರಂಭಿಸ್ತಾ ಹಳೆಯ ಇತಿಹಾಸವನ್ನು, ಸ್ವಾತಂತ್ರ್ಯ ಹೋರಾಟದ ಇತಿಹಾಸವನ್ನು ಅವರು ಮರೆಮಾಚುತ್ತಾರೆ, ಮುಳುಗ್ತಾರೆ. ಆ ಕಾರಣಕ್ಕೆ ಇಡೀ ಆ ಜನಸಮುದಾಯ ಅತಂತ್ರವಾಗಿದೆ.
ಅವರಿಗೆ ಇತಿಹಾಸವಿಲ್ಲದ ಮೂರ್ಖ ಸಮುದಾಯವಾಗಿ ಅವರನ್ನ ಪರಿವರ್ತಿಸಲಾಗಿದೆ ಪಾಕಿಸ್ತಾನ. ನಾವು I come to the second issue. ಅದು ನಾನು ಈ ಬಗ್ಗೆ ಒಂದು ಎರಡು ಮೂರು ಇಶ್ಯೂದಲ್ಲೂ ಮಾತಾಡಿದ್ದೀನಿ, ಎರಡು ಮೂರು ಅದು ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟ ಹಾಗೆ. ಬಾಂಗ್ಲಾದೇಶದ ಸ್ವಾತಂತ್ರ್ಯ ಹೋರಾಟದ ನೆನಪುಗಳನ್ನು ಮರೆಮಾಚುವ ಒಂದು ಯತ್ನ. ಆ ಕಾರಣಕ್ಕೆ ಶೇಖ್ ಮುಜಿಬುರ್ ರೆಹಮಾನ್ ಅಂತ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರನ ಪ್ರತಿಮೆಯನ್ನು ಕೆಡಗಲಾಯಿತು. ನೆನಪಿಟ್ಟುಕೊಳ್ಳಿ, ಅದು ಕೇವಲ ಶೇಖ್ ಮುಜಿಬುರ್ ರೆಹಮಾನ್ ಅವರ ಪ್ರತಿಮೆ ಆಗಿರಲಿಲ್ಲ, ಅದು ಬಾಂಗ್ಲಾದೇಶದ ಜನರ ಸ್ವಾತಂತ್ರ್ಯ ಹೋರಾಟದ ಕಿಚ್ಚಿನ ನೆನಪಾಗಿತ್ತು. ಅದನ್ನು ನಾಶಪಡಿಸಲಾಯಿತು. ಹಾಗೆಯೇ ಭಾರತದ ಸೈನ್ಯ ಪಾಕಿ ಪಾಕಿಸ್ತಾನವನ್ನು ಸೈನ್ಯವನ್ನು ಸೋಲಿಸೋದಕ್ಕೆ ಬಂಗಾಳದಲ್ಲಿ ನಡೆಸಿದ ಯತ್ನ, ಅಲ್ಲಿದ್ದ ಸ್ಮಾರಕಗಳನ್ನು ನಾಶಪಡಿಸಲಾಯಿತು. ಇದ್ದಕ್ಕಿದ್ದ ಹಾಗೆ ಇತಿಹಾಸವನ್ನು ರೀರಿಟನ್ ಅಥವಾ ಪುನಃ ಬರೆಯುವ ಒಂದು ಯತ್ನದಂತೆ ಪ್ರಾರಂಭ ಮಾಡಲಾಗಿದೆ. ಈಗ ನಮಗೆ ಸ್ವಾತಂತ್ರ್ಯ ಹೋರಾಟದ ನೆನಪುಗಳು ಬೇಕಾಗಿಲ್ಲ. ಈ ಸ್ವಾತಂತ್ರ್ಯ ಹೋರಾಟದ ನೆನಪುಗಳನ್ನು ಯಾವತ್ತೂ ಬಂಗಾಳ ಕಳೆದುಕೊಳ್ಳುತ್ತೋ, ಸೊ ತಮ್ಮ ದೇಶದ ಪಿತಾಮಹನನ್ನು ಯಾಕೆ ಮರೆಯುತ್ತೋ, ಆಗ ಈ ಒಂದು ಬೇರೆ ರೀತಿಯ ಶಕ್ತಿಗಳು ವಿಜೃಂಭಿಸಲು ಪ್ರಾರಂಭ ಆಗ್ತವೆ. ಅಂದರೆ ಪಾಕಿಸ್ತಾನದ ಸೈನ್ಯ, ಪಾಕಿಸ್ತಾನದ ಆಡಳಿತ ಹೇಗೆ ಬೆಂಗಾಲಿಗಳನ್ನು ಹತ್ತಿಕ್ಕುತ್ತೋ, ಈಗ ಅವರೇ ಅವರಿಗೆ ಆದರ್ಶವಾಗುವ ಅಪಾಯ ಕಾಲದಲ್ಲಿ ಬಂದಿದೆ. ಯಾಕಂದರೆ ಸ್ವಾತಂತ್ರ್ಯ ಹೋರಾಟದ ನೆನಪುಗಳಿದ್ದರೆ ಈಗ ಆಗ್ತಿರಲಿಲ್ಲ. ಅದನ್ನು ನಾಶಪಡಿಸುವ ಒಂದು ಯತ್ನ ನಡೀತಾ ಇರುವುದು ಪಶ ಬಂಗ ಬಾಂಗ್ಲಾದೇಶದಲ್ಲಿ. ಸೊ ಅಲ್ಲೂ ಕೂಡ ಈಗ ಸಂಪೂರ್ಣವಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಹೋರಾಟ, ಅಲ್ಲಿ ನಡೆದ ಬಲಿದಾನ, ಭಾರತ ನೀಡಿದ ಸಹಾಯ, ಇದೆಲ್ಲವನ್ನು ಮರೆಸಿ ಹೊಸ ಸಮಾಜವನ್ನು ಕಟ್ಟುವುದಕ್ಕೆ ಹೊರಟಿದ್ದಾರೆ. ಇದು ಅದರ ಇತಿಹಾಸ. ಈಗ ಮಾತನಾಡೋದು ನೋಡಿದರೆ ಅವರು ಮೊಹಮ್ಮದ್ ಯೂನುಸ್ ಅವರೇನಿದ್ದಾರೆ ಈಗ ಈಗಿನ ಉಸ್ತುವಾರಿ ಪ್ರಧಾನಿಯನ್ನೇ ಇನ್ನೊಂದನ್ನೇ, ಅವರಿಗೆ ಇದು ಎರಡನೇ ಸ್ವಾತಂತ್ರ್ಯ ಹೋರಾಟವಂತೆ. That means ಈ ಎರಡನೇ ಸ್ವಾತಂತ್ರ್ಯ ಹೋರಾಟದ ಹೆಸರು ಹೇಳ್ತಾ ಅವರು ಮೊದಲ ಸ್ವಾತಂತ್ರ್ಯ ಹೋರಾಟವನ್ನು ಮರೆಸ್ತಾರೆ. ಅದಕ್ಕೆ ವೈಯಕ್ತಿಕವಾಗಿ ಶೇಖ್ ಹಸೀನಾ ಮತ್ತು ಈಗ ಉಸ್ತುವಾರಿ ಇರೋ ನಡುವಿನ ವ್ಯತ್ಯಾಸಗಳ ಕಾರಣ. ಅವ್ರ ಮೇಲೆ ಕೇಸ್ಗಳಿತ್ತು, ಸ್ಕ್ಯಾಮ್ಗಳ ಹೆಸರುಗಳ ಇದಿತ್ತು, ಮೊಹಮ್ಮದ್ ಯೂನುಸ್ ಅವ್ರ ಮೇಲೆ ಸಿಟ್ಟಿತ್ತು. ಆ ಸಿಟ್ಟನ್ನು ಅವರೀಗ ಈಗ ಜಮಾತ್ನಂತಹ ಭಯೋತ್ಪಾದಕ ಸಂಘಟನೆ ಬೆಂಬಲ ನೀಡುವವರ ತೆಗೆದುಕೊಂಡು ಅವರು ಆಡಳಿತ ಮಾಡುವುದಕ್ಕೆ ಹೊರಟು ಹೊರಟಿ ಹೊರಟಿರುವುದೇನಿದೆ ಅದು ಇಡೀ ಬಾಂಗ್ಲಾದೇಶದಲ್ಲಿ ಹೊಸ ಸ್ವಾತಂತ್ರ್ಯ ಹೇಳುವ ಮೂಲಕ ಅವರ ಸ್ವಾತಂತ್ರ್ಯ ಹೋರಾಟದ ಮೇಲೆ ಚಪ್ಪಡಿ ಕಲ್ಲೆಳೆಯುವ ಕೆಲಸ. ನಾವು I am coming to India, ನಮ್ಮ ದೇಶ. ನಮ್ಮ ದೇಶದಲ್ಲಿ ಮೋದಿಯವರು ಪ್ರಧಾನಿಯಾದ ಮೇಲೆ, R S S B J P ಪ್ರಬಲವಾದ ಮೇಲೆ ಇಲ್ಲೂ ಕೂಡ ಸ್ವಾತಂತ್ರ್ಯದ ಹೋರಾಟದ ನೆನಪುಗಳನ್ನು ನಾಶಪಡಿಸುವ ಬಹುದೊಡ್ಡ ಷಡ್ಯಂತ್ರ ರಾಜಕೀಯ ಕಾರಣಕ್ಕಾಗಿ ನಡೀತಾ ಇದೆ. ಜಸ್ಟ್ ಸ್ಟಾರ್ಟೆಡ್ ಇನ್ ಭಾಳ ಮೊದಲೇ ಪ್ರಾರಂಭ ಆಯಿತು. ಎರಡು ಸಾವಿರದ ಹದಿನಾಲ್ಕರಿಂದ ಅದು ಬೇರೆ ಬೇರೆ ರೂಪಗಳನ್ನ ಪಡಿತಾ ಹೋಯಿತು. ಮೊದಲನೇದಾಗಿ ನೆಹರು ಅವರನ್ನ ಟಾರ್ಗೆಟ್ ಮಾಡುವ ಉದ್ದೇಶ ಕೂಡ ಅದೇ, ಸ್ವಾತಂತ್ರ್ಯ ಹೋರಾಟದ ನೆನಪುಗಳನ್ನು ನಾಶಪಡಿಸುವ, ಅದನ್ನು ಗೋರಿಯೊಳಗೆ ಹುಗಿಯುವ ಒಂದು ಕೆಲಸಕ್ಕಾಗಿ. ಅದೇ ರೀತಿ ಸ್ವಾತಂತ್ರ್ಯ ಹೋರಾಟ ಅನ್ನುವುದೇನಿದೆ ಅದು ಕಾಂಗ್ರೆಸ್ಸಿಗರ ಹೋರಾಟ, ರಾಜಕೀಯ ಲಾಭ ಆಗ್ಬಿಡುತ್ತೆ, ಆದ್ದರಿಂದ ಅದನ್ನು ಮುಚ್ಚಿಬಿಡಬೇಕು. ಭಾಳ ಭಾಳಷ್ಟು ಜನ ಬಿ ಜೆ ಪಿ ನಾಯಕರು ಹೇಳಿದ ಕೇಳಿರ್ಬೋದು ತಾವು. ಅದು ಆ ಚಿಲ್ಟು ಪುಲ್ಟುಗಳಿದೆ, ಯಾವುದೊಂದು ಅದೊಂದು ಸಿನಿಮಾ ನಟಿ ಇದೆ, ಅದರ ಹೆಸರು ಹೇಳಲ್ಲ ನಾನು, ಅಯೋಗ್ಯ ನಟಿ ಅವರು ಬಿ ಜೆ ಪಿಯಲ್ಲಿ ನಿಂತ್ಕೊಂಡು ಆಯ್ಕೆಯಾಗಿದೆ. ಅವಳ ಪ್ರಕಾರ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇಂಥವ್ರನ್ನೆಲ್ಲ ನಿಲ್ಲಿಸೋದು ಬೂಟಲ್ಲಿ ಹರಿ ಚಪ್ಪಲಿಲಿ ಹೊಡಿಬೇಕು, ಇಂಥವ್ರೇ ಬೆಳೆಸೋದು. ಬಿ ಜೆ ಪಿಯವರು ಬೆಳೆಸೋರು ಎಂಥವ್ರು ಅಂದರೆ ಆ ನಟಿ ಅಂಥವ್ರು, ಇನ್ನೊಂದು ಅನುರಾಗ್ ಅದೇನೋ ಒಂದು ಠಾಕೂರ್ ಅಂತಿದೆ ಫೋರ್ ಟ್ವೆಂಟಿ, ಅಂಥವ್ರನ್ನೆಲ್ಲ ಬೆಳೆಸ್ಬಿಟ್ಟು ಅವ್ರಿಂಥ ಹೇಳಿಕೆ ಕೊಡ್ತಾ ಹೋಗೋದು. ಸ್ವಾತಂತ್ರ್ಯ ಬಂದಿದ್ದು ಎರಡು ಸಾವಿರದ ಹದಿನಾಲ್ಕರ ನಂತರ. ಯಾಕೆ ಅದು? ಸ್ವಾತಂತ್ರ್ಯ ತಂದುಕೊಟ್ಟವರು ಸನ್ಮಾನ್ಯ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಅಂತ ಮಾತನಾಡೋ ಜನ. ಇಡೀ ಸ್ವಾತಂತ್ರ್ಯ ಹೋರಾಟ ನೂರಾರು ವರ್ಷಗಳ ಕಾಲ ನಡೆದು ಹೋಯಿತು. ಚಳವಳಿಗಳು ನಡೆದವು. ಎಂತೆಂಥ ಚಳವಳಿಗಳದು. ಗಾಂಧಿ ಒಂದ್ಸಲ ಕರೆ ಕೊಟ್ಟರೆ ಇಡೀ ದೇಶ ಎದ್ದು ನಿಲ್ತಿತ್ತು, ಬ್ರಿಟಿಷ್ ಸಾಮ್ರಾಜ್ಯ ನಡುಗ್ತಿತ್ತು. ಇವ್ರು ಕರೆ ಕೊಟ್ಟರೆ ಏನ್ರಿ ಎದ್ದು ನಿಲ್ಲುತ್ತೆ? ಕಲ್ಲಿನ ಕಂಬ ಎದ್ದು ನಿಲ್ಲುತ್ತಾ? ಏನು ಎದ್ದು ನಿಲ್ಲುತ್ತೆ ಕೇಳಿ. ಇವ್ರು ಕರೆ ಕೊಟ್ಟರೆ ಈಗಿನವರು ನಾಲ್ಕು ಜನ ಚಡ್ಡಿ ಹಾಕ್ಕೊಂಡು ಲಂಗಟಿ ಹಾಕ್ಕೊಂಡು ಮೇಲಿನ ಶಾಲು ಹಾಕ್ಕೊಂಡು ರಸ್ತೆಯಲ್ಲಿ ಓಡಾಡ್ಬಿಟ್ರೆ. ಗಾಂಧಿ ಹಂಗಾಗಿರಲಿಲ್ಲ. ಯಾಕಂದರೆ ಗಾಂಧಿ ಅವರ ಹಿಂದೆ ಒಂದು ಸಾತ್ವಿಕತೆ ಇತ್ತು, ಒಂದು ನಂಬಿಕೆ ಇತ್ತು. ಗಾಂಧಿ ಈ ಈ ಕಳೆದ ಶತಮಾನ ಮಾತ್ರ ಅಲ್ಲ, ಅತ್ಯದ್ಭುತವಾದ ಒಬ್ಬ ಸಂತ ಅವರು. ಕೇವಲ ರಾಜಕಾರಣಿ ಮಾತ್ರ ಆಗಿರಲಿಲ್ಲ, ಸಂತ ಅವರು. ಸಂತತ್ವ ಗಾಂಧಿಯಲ್ಲಿತ್ತು. ಈಗಿರುವ ಜನರಲ್ಲಿ ಸಂತತ್ವ ಇಲ್ಲ, ಇವರಲ್ಲಿರೋದು ಕ್ರೂರತನ, ಕ್ರೂರಿಗಳು ಇವರು, ಮನುಷ್ಯತ್ವ ಇಲ್ಲದ ಜನ. ಗಾಂಧಿ ಹಾಗಾಗಿರಲಿಲ್ಲ. ಆದ್ದರಿಂದ ಗಾಂಧಿ ಮತ್ತು ಸ್ವಾತಂತ್ರ್ಯ ಹೋರಾಟ ಇವತ್ತಿನ ಬಿ ಜೆ ಪಿ ಪ್ರಭುತ್ವವನ್ನು ನಡುಗಿಸುತ್ತಿದೆ ಅಂತ. ಅವ್ರಿಗೆ nightmare, it's a nightmare I tell you. Gandhi ನೆನಪಾದ ತಕ್ಷಣ, ನೆಹರು ನೆನಪಾದ ತಕ್ಷಣ ಅವರ ಪಂಚೇಂದ್ರಿಯಗಳು ನಡುಗಕ್ಕೆ ಪ್ರಾರಂಭ ಆಗ್ತವೆ. ಟಕ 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 ಟಕ, ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ಸೊ ಯಾರು ಗೋಡ್ಸೆವಾದಿಗಳಿದ್ದಾರೆ, ದೈಹಿಕವಾಗಿ ಗಾಂಧಿಯನ್ನು ಮುಗಿಸೋಕ್ಕೆ ಯತ್ನ ನಡೆಸ್ತಾರಲ್ಲ, Hindu Mahasabha, then R S S, all these people, then ಅವರ ರಾಜಕೀಯ ಮುಖವಾಡ ಬಿ ಜೆ ಪಿ, ಅವರಿಗೆ ಒಳಗಡೆ ಇರುವ ಆತಂಕ, ಗಾಂಧಿಯನ್ನು ದೈಹಿಕವಾಗಿ ಮುಗಿಸಿದರೂ ಗಾಂಧಿವಾದವನ್ನು ಮುಗಿಸೋಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ. ಆದ್ದರಿಂದ ಗಾಂಧಿಯನ್ನು ಸ್ವಾತಂತ್ರ್ಯ ಹೋರಾಟದ ಜೊತೆ ಸೇರಿಸ್ತಾ ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಪರ್ಯಾಯವಾಗಿ ಯಾರನ್ನು ಎತ್ಕಟ್ಟಕ್ಕೆ ಟ್ರೈ ಮಾಡೋದು. ಅವರಿಗೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಏನಿದ್ದಾರೆ ಅವ್ರನ್ನ ಎತ್ಕಟ್ಟೋ ಕಾರಣ ಅದೇನೆ. ಅವ್ರಿಗೆ ಏನಾದರೂ ಬೇಕು, ಅವ್ರನ್ನ ಮುಖಾಮುಖಿ ಆಗಿಸ್ಬೇಕು. ಅವ್ರಿಗೆ ಏನಾಗಿದೆ ಅಂದರೆ, ಸೊ ಒಂದು ನೆಹರು ವಿರುದ್ಧ ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರಿದ್ದರು ಅನ್ನುವುದಕ್ಕೆ ಅನ್ನುವ ಒಂದು ಐತಿಹಾಸಿಕ ಸತ್ಯವನ್ನು ಇಟ್ಕೊಬಿಟ್ಟು, ಓ ಸೊ ನೆಹರು ಇನ್ನೊಂದು ಮುಗಿಸೋದಕ್ಕೆ ಈಗ ವಲ್ಲಭಭಾಯಿ ಅವ್ರ ಬಗ್ಗೆ ಪ್ರೀತಿಗಲ್ಲ. ಹಾಗೆ ನೋಡಿದ್ರೆ ವಲ್ಲಭಭಾಯಿ ಪಟೇಲ್ ಕಂಟ್ರಿ ಈ ಚಡ್ಡಿಯವರಿಗೆ ಆಗಬಾರ್ದು, first R S S ban ಮಾಡಬೇಕು ಅಂತ ಹೇಳಿದ್ರು ವಲ್ಲಭಭಾಯಿ ಪಟೇಲ್. ಸೊ ಆದರೆ ಇವರಿಗೆ ಬೇರೆ ದಾರಿ ಇಲ್ಲ, ಇವರಿಗೆ ಒಂದು ಅತಂತ್ರವಾದ ಒಂದು ಸ್ಥಿತಿ ಇದೆ, ಮನಸ್ಥಿತಿ ಇದೆ. ಆ ಕಾರಣಕ್ಕಾಗಿ ವಲ್ಲಭಭಾಯಿ ಪಟೇಲ್ ಕಟ್ಬಿಡೋದು, ಇಡೀ ಸ್ವಾತಂತ್ರ್ಯ ಹೋರಾಟದ ಇದೇನಿದೆ ಅದನ್ನು ಮುಗಿಸೋಕ್ಕೆ ಯತ್ನ ಮಾಡೋದು. ನೀವು ಇಡೀ ಇಂಡಿಯಾದ ಸ್ವಾತಂತ್ರ್ಯ ಹೋರಾಟಗಳು, ನೀವು ಉಪ್ಪಿನ ಸತ್ಯಾಗ್ರಹ ಇರ್ಬೋದು, ಕರನಿರಾಕರಣ ಚಳವಳಿ ಇರ್ಬೋದು, ಸೊ ಇದಕ್ಕೆ ಸಂಬಂಧಪಟ್ಟ ಪುಸ್ತಕಗಳೆಲ್ಲ ಬಂದಿವೆ, ಅದನ್ನು ಓದಬೇಕು, ತಿಳ್ಕೋಬೇಕು, ಆವಾಗ ಗೊತ್ತಾಗುತ್ತೆ. ಸೊ ಯಾರ್ಯಾರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗಿಯಾಗಿ, ಇದು ನನಗೆ ಹೆಮ್ಮೆ ಇದೆ ಇವತ್ತಿನ ದಿನ ಕೂತು ಮಾತನಾಡುವಾಗ. ಯಾಕಂದರೆ ನನ್ನ ಕುಟುಂಬ ಏನಿದೆ, ನನ್ನ ಹಿರಿಯರು ಏನಿದ್ದಾರೆ, ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಪಾಲ್ಗೊಂಡವರು, ಹೋರಾಟ ಮಾಡಿದವರು, ಮನೆ ಆಸ್ತಿ ಎಲ್ಲವನ್ನು ಕಳೆದುಕೊಂಡು ಬೀದಿಗೆ ಬಂದವರು. ಇಂದಿರಾ ಗಾಂಧಿ ಕೊಡ್ತಾ ಇದ್ದಂಥ ಪೆನ್ಷನ್ನಲ್ಲಿ, ಆಗ ಐನೂರು ರೂಪಾಯಿ ಪೆನ್ಷನ್ನಲ್ಲಿ, ಆ ಪೆನ್ಷನ್ನಲ್ಲಿ ನನ್ನ ಅಜ್ಜ ನನ್ನಪ್ಪ ಅವರು ಒಂದೊಂದು ಕೆ ಜಿ ಅಕ್ಕಿಯನ್ನು ಪೇಟೆಯಿಂದ ತಂದು ಅದರ ಜೊತೆಗೆ ನಮಗೆ ಬೇಕಾದಂಥ ನನ್ನ ಎಜುಕೇಷನ್ಗೆ ಬೇಕಾದ ದುಡ್ಡನ್ನು ಆ ಒಂದು ಇಂದಿರಾ ಗಾಂಧಿ ಕೊಟ್ಟ ಪೆನ್ಷನ್ ಇದೆಯಲ್ಲ, ಅದರ ಮೂಲಕ ಕಲ್ತವರು ನಾವು. ಇಡೀ ನಮ್ಮ ಆಸ್ತಿ ಪೂರ್ಣ ಹೊರಟೋಯ್ತು. ಐವತ್ತು ನೂರು ಎಕರೆ ಅಡಿಕೆ ತೋಟ ಇದ್ದದ್ದು ಎಲ್ಲವೂ ಹೋಯಿತು ಕರನಿರಾಕರಣ ಚಳವಳಿಯಲ್ಲಿ. ನಂತರ ಒಂದು ಒಂದೂವರೆ ಎಕರೆ ಉಳ್ಕೊಂಡಿತ್ತು. ಈಗ ಒಂದೂವರೆ ಎಕರೆ ಇರಬೇಕು ನಮ್ಮ ಇದು ಅಷ್ಟೇ ನಮ್ಮ ತೋಟ ಇರೋದು. ಎಲ್ಲವನ್ನು ಕಳ್ಕೊಂಡವರು. ಅಂಥ ಕುಟುಂಬದಿಂದ ಬಂದು ಹೆಮ್ಮೆ ಇದೆ. ದುಡ್ಡಿನ ಹಿಂದೆ ಹೋಗಬೇಡ ಮಗನೇ, ಹೋರಾಟದ ಹಿಂದೆ ಹೋಗು, ನನ್ನಪ್ಪ ಹೇಳಿದ್ದು ನನ್ನ ನೆನಪಿದೆ. ನಾವು ಹೋರಾಟದ ಕುಟುಂಬದಿಂದ ಬಂದವರು, ನೀನು ಹೋರಾಟವನ್ನು ಮುಂದುವರಿಸು ಅಂತ ಹೇಳಿದ್ದು ನೆನಪಿದೆ. ಸ್ವಾತಂತ್ರ್ಯ ಉಳಿಸಿಕೋ, ಸ್ವಾತಂತ್ರ್ಯಕ್ಕಾಗಿ ಹೋರಾಡು, ಈ ರೀತಿಯ ಮಾತುಗಳನ್ನು ನನ್ನಂಥವ್ರನ್ನ ಬೆಳೆಸಿವೆ. ಆದ್ದರಿಂದ ನಮಗೆ ಈ ಸ್ವಾತಂತ್ರ್ಯ ಹೋರಾಟದ ಎಲ್ಲ ಆಯಾಮಗಳು ಗೊತ್ತು.
ನೀವು ನನ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂಕೋಲ ಮತ್ತು ಸಿದ್ದಾಪುರ ಏನಿದೆ ಅದು ಕರ್ನಾಟಕದ ಬಾರ್ಡೋಲಿ ಅಂತ ಕರೀತಾ ಇದ್ದರು. ಅಷ್ಟು ಹೋರಾಟ ಪ್ರತಿ ಮನೆಗಳಲ್ಲಿ ಪ್ರತಿ ಮನೆಗಳಲ್ಲಿ ಸ್ವಾತಂತ್ರ್ಯ ಚಳವಳಿಗೆ ಭಾಗವಹಿಸಿದ್ರು. ಇಂಥವರ ತಲೆಯ ಮೇಲೆ ಚಪ್ಪಡಿ ಕಲ್ಲು ಎಳೆಯುವ ಕೆಲಸವನ್ನು ಇವತ್ತಿನ ಪ್ರಭುತ್ವ ಮಾಡ್ತಿದೆ. ಯಾಕೆಂದರೆ they are closing, ಅಂದರೆ ಇತಿಹಾಸವನ್ನು ಮುಗಿಸುವಂಥದ್ದು. ಇದು ಈ ಒಂದು ಭಾರತದ ಉಪಖಂಡದ ಬಹುದೊಡ್ಡ ದುರಂತ ಅಂತ ನಂಬಿದ್ದೇನೆ ನಾನು. ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ ಇವೆಲ್ಲ ಕೂಡ ಅಪಕ್ವ ಜನತಂತ್ರಗಳು. ಈ ಅಪಕ್ವ ಜನತಂತ್ರ ವ್ಯವಸ್ಥೆಯಲ್ಲಿ ಜನತಂತ್ರದ ಮಹತ್ವದ ಅರಿವಿರಲ್ಲ ಮತ್ತು ಇತಿಹಾಸವನ್ನು ಮರೆಸ್ತಾ, ಇತಿಹಾಸವನ್ನು ಮುಳುಗಿಸ್ತಾ, ನನ್ನಂದಲೇ ವರ್ತಮಾನ, ನಾನೇ, ನನ್ನಿಂದ ಎಲ್ಲ, ನಾನೇ ಎಲ್ಲ, ಈ ದೇಶವೇ ನಾನು, ನಾನವೇ ಈ ದೇಶ, ದೇವರೇ ನನ್ನ ಕಳಿಸಿದ್ದು, ದೇವರ ಪ್ರತಿನಿಧಿ ನಾನು, ನಾನು ದೇವರ ಅವತಾರ ನಾನು, ಇಂತಹ ಒಂದು ವಾತಾವರಣ ಸೃಷ್ಟಿಸುವ ಮೂರ್ಖ ಜನರ ನಡುವೆ ನಾಳೆ ಸ್ವಾತಂತ್ರ್ಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕಿಂತ ದೊಡ್ಡ ದುರಂತ ಬೇರೆ ಇಲ್ಲ. ಆದರೆ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನಮ್ಮ ದ್ವೇಷದ ದೇಶದ ಧ್ವಜ ಇದೆಯಲ್ಲ, ಅದಕ್ಕೊಂದು ಗೌರವ ಸಲ್ಲಿಸಬೇಕು ನಾವು. ಇದು ಈ ಮೂರ್ಖರು ಅಯೋಗ್ಯರಿಗೆ ಮೀರಿದ್ದು ಅಂತ. ಆದ್ದರಿಂದ ಆ ಧ್ವಜಕ್ಕೊಂದು ನಮಸ್ಕರಿಸುತ್ತಾ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇವತ್ತಿನ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ಹಾಗೆಯೇ ಸ್ವಾತಂತ್ರ್ಯದ ನೆನಪುಗಳನ್ನು ಮಾಡಿಕೊಳ್ಳಿ, ಓದಿ. ಈ ಕ್ಷುಲ್ಲಕ ಜನ ಹೇಳುವ, ಸೃಷ್ಟಿಸುವ ಹೊಸ ಇತಿಹಾಸವನ್ನು ತಿರಸ್ಕರಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.